ಬರ್ತೇನೆ ಪೃಥ್ವಿ.
ಹ್ಞೂ.
Hi, welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಮಂಡೇ ವಿಡಿಯೋ ಆಗಿರುತ್ತೆ. ಇವತ್ತು ಪೌರ್ಣಮಿ ಮತ್ತು ರಕ್ಷಾಬಂಧನ್ ಇರೋದ್ರಿಂದ ನಾನು ನನ್ನ ತಮ್ಮನಿಗೆ ರಾಖಿ ಕಟ್ಟೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಈವ್ನಿಂಗ್ ಪೂಜೆ ಎಲ್ಲ ಆಯಿತು. ಸೊ ಪೂಜೆ ವ್ಲಾಗ್ ಎಲ್ಲ ಏನೂ ಮಾಡಲಿಲ್ಲ. ಆ್ಯಸ್ ಯೂಶ್ವಲ್ ಯಾವ ಥರ ಮಾಡ್ತೀನಿ ಅದೇ ಥರ ಪೂಜೆನ ಮಾಡಿಕೊಂಡೆ. ಸೊ ಏನಂದರೆ ಡೈಲಿ ಅದೇ ಹಾಕಿದ್ರೆ ನಿಮಗೂ ಕೂಡ ವೀಡಿಯೋ ಬೋರ್ ಆಗಬಾರ್ದು ಅಂತ, ರಿಪೀಟೆಡ್ ಅಂತ ಅನಿಸುತ್ತೆ. ಸೊ ಅದರಿಂದ ಅದರದ್ದು ಯಾವುದೇ ವೀಡಿಯೋನ ನಾನು ಹಾಕೋಕ್ಕೋಗಲಿಲ್ಲ. ಸೊ ಇವಾಗ ಹೊರಡ್ತಾ ಇದ್ದೀವಿ ನನ್ನ ತಮ್ಮನಿಗೆ ರಾಖಿ ಕಟ್ಟೋದಕ್ಕೆ ಅಮ್ಮನ ಮನೆಗೆ. ಸೊ ತುಂಬ ದಿನ ಆದಮೇಲೆ ಅಮ್ಮನ ಮನೆಗೆ ಹೋಗ್ತಾ ಇರೋಂಥದ್ದು. ನಾನು ತೋರಿಸ್ತೀನಿ ಇವತ್ತು ನಮ್ಮ ಅಪ್ಪ ಅಮ್ಮನೂ ಕೂಡ ನಿಮಗೆ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಜಸ್ಟು ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರಿಪ್ಷನ್ನೇ ಮಾಡ್ತಾ ಮಾಡೋದಿಲ್ಲ ಅಂತ ಹೇಳ್ತಾ ಬನ್ನಿ ನೋಡೋಣ ಯಾವ ಥರ ದಿನ ದಿನ ಅಂದರೆ ಆಲ್ಮೋಸ್ಟ್ ಈಗ ನೈಟೇ ಆಗೋಗಿದೆ. ಸೊ ಇವಾಗ almost night nine o'clock ಆಗಿದೆ. ಇವಾಗ ಹೊರಡ್ತಾ ಇದ್ದೀನಿ. ರಘು ಇವಾಗ ಬಂದರು ಆಫೀಸಿಂದ. ಸೊ ಆಫ್ಟರ್ನೂನೇ ಹೋಗೋಣ ಅಂದ್ಕೊಂಡೆ, ಬಟ್ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಹೋಗೋಕ್ಕಾಗಲಿಲ್ಲ. ಈಗ ಹೊರಡ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ ನಾನು ನಿಮಗೆ. ಸೊ ಹೊರಡೋಣ ಅಂತ ಹೊರಡ್ತಾ ಇದ್ವಿ, ಬಟ್ ಮಳೆ ಮಾತ್ರ ತುಂಬ ಜಾಸ್ತಿ ಬರ್ತಾ ಇದೆ. ಸೊ ಟೂ ವೀಲರಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಲೇಟ್ ಆಗಿರೋದ್ರಿಂದ ಕಾರಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ರಘು ಕಾರ್ ಸ್ಟಾರ್ಟ್ ಮಾಡ್ತಿರ್ತೀನಿ ಬಾ ಅಂದರು. ಸೊ ಅದಕ್ಕೆ ಸೊ ಹಾಗೆ ಮಾತಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡಿಕೊಂಡೆ. ಸೊ ನೀವೆಲ್ಲ ರಾಖಿ ಸೆಲೆಬ್ರೇಷನ್, ರಾಖಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ರ ಕಮೆಂಟ್ ಮಾಡಿ. ನೋಡಿ, ಫುಲ್ ಮಳೆ ಸ್ಟಾರ್ಟ್ ಆಗೋಗಿದೆ. ಸೊ ಟೂ ವೀಲರಲ್ಲಂತೂ ಹೋಗೋಕ್ಕಾಗಲ್ಲ, ಮಳೆ ಬರ್ತಾಯಿದೆ. ಅಲ್ಲಿ ರಘು ಕಾರ್ ಸ್ಟಾರ್ಟ್ ಮಾಡಿ ವೇಟ್ ಮಾಡ್ತಿದ್ದಾರೆ. ಬನ್ನಿ ಹೋಗೋಣ ಬೇಗ ಬೇಗ.
ಸೊ ನಾವು ಹೊರಡೋಷ್ಟ್ರಲ್ಲಿ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗಿತ್ತು, ಬಟ್ ಲೇಟ್ ಆಗಿತ್ತು. ಎನಿವೇ ಹೋಗಲೇಬೇಕು, ಕಟ್ಟಲೇಬೇಕು ಅಂತ ಅಂದ್ಕೊಂಡ್ರೆ ಎಷ್ಟೊತ್ತಾದರೆ ಏನು ಹೋಗೋಣ ಅಂದ್ಬಿಟ್ಟು ಹೊರಟಿದ್ದಾಯಿತು. ನೋಡ್ತಾ ಇರ್ಬೋದು ನೀವಿಲ್ಲಿ ಮಳೆ ಬರ್ತಾನೆ ಇತ್ತು. ಬಟ್ ಏನಕ್ಕೆ ಅವತ್ತೇ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲದಕ್ಕೂ ಪರ್ಟಿಕ್ಯುಲರ್ ಡೇಸ್ ಅಂತ ಮಾಡಿದಾಗ ನಾವು ಆ ದಿನದಲ್ಲಿ ಸೆಲೆಬ್ರೇಷನ್ ಮಾಡಿದ್ರೇ ತುಂಬ ಖುಷಿ ಆಗುತ್ತೆ. ಸೊ ಇಲ್ಲಿ ನಾನು ಅವನಿಗೆ ಆರತಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇವಾಗ ನಾನು ಅವನಿಗೆ ಕುಂಕುಮ ಇಡ್ತಾ ಇದ್ದೀನಿ. ನನ್ನ ತಮ್ಮ ಅಂದರೆ ನನಗೆ ತುಂಬಾ ಪ್ರಾಣ, ಪಂಚ ಪ್ರಾಣ ಅಂದ್ಕೊಂಡ್ರೆ ನಾನು ಇವಾಗಲೂ ಕೂಡ ಅವನ್ನ ತುಂಬ ಮಿಸ್ ಮಾಡ್ಕೊತೀನಿ. But most of the time ಜಾಸ್ತಿ ಸ್ಪೆಂಡ್ ಮಾಡಿದ್ದು ನಾನು ನನ್ನ ತಮ್ಮನ ಜೊತೆನೇ. ಏಕಂತ ಹೇಳಿದ್ರೆ ನಾನು ಇವಾಗ ರೀಸೆಂಟಾಗಿ ಮದುವೆ ಆಗಿದ್ದೊಂದು ಫೈವ್ ಇಯರ್ಸ್ ಅಷ್ಟೇ ಆಗಿರೋದು. ಬಟ್ ತುಂಬ ಚೈ ಅಂದರೆ ನಾವೇನು ಹೇಳ್ತೀವಿ, ಅಣ್ಣ ತಮ್ಮ ಅಕ್ಕ ತಂಗಿ ಸಂಬಂಧ ಅಂತ ಹೇಳಿದ್ರೆ ಹುಟ್ಟಿದಾಗಿಂದ ಕೊನೆಯವರೆಗೂ ಇರೋದು ಅವರೇನೆ. ಬಟ್ ಎಲ್ಲೋ ಒಂದು ಕಡೆ ನಾವು ಮದುವೆ ಅಂತ ಮಾಡ್ಕೊಂಡು ಬಂದಾಗ ಇಲ್ಲೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಬೇಕಾಗತ್ತೆ. ಬಟ್ ಇನ್ ಬಿಟ್ವೀನು ಈ ಬಾಂಡಿಂಗ್ನು ಕೂಡ ಕ್ಯಾರಿ ಮಾಡ್ಕೊಂಡು ಬರಬೇಕಾಗತ್ತೆ. ನಾನು ನನ್ನ ತಮ್ಮನ ತುಂಬ ಮಿಸ್ ಮಾಡ್ಕೊತೀನಿ ಯಾವಾಗ್ಲೂ. ಬಟ್ ಈ ಟೈಮಲ್ಲಿ ಕೂಡ ನನಗೆ ಈ ವಿಡಿಯೋ ನೋಡ್ತಾ ಇದ್ದರೆ ಒಂಥರ ಏನೋ ಎಮೋಷನಲ್ ಅನಿಸುತ್ತೆ. ಒಂದು ಸ್ವಲ್ಪ ಕಾಮಿಡಿ ಮಾಡ್ತಿರ್ತಾನೆ ಯಾವಾಗಲೂ ಅದೇ ಥರನೇ. ಅರುಣ, ನೀನು ಯಾವಾಗಲೂ ಖುಷಿ ಖುಷಿಯಾಗಿ ನೂರು ವರ್ಷ ಚೆನ್ನಾಗಿರೋ, ನನ್ನ ಕಡೆಯಿಂದ ನಿನಗೆ ಇದೇ ಬ್ಲೆಸ್ಸಿಂಗ್ಸು. ಚೆನ್ನಾಗಿರಬೇಕು ಅಷ್ಟೇ, ನನ್ನ ಕಣ್ಮುಂದೆ ನನ್ನ ತಮ್ಮ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಸೊ ಇಲ್ಲಿ ಅಕ್ಕ ಕೂಡ ಬಂದಿದ್ದರು, ಅವರು ಕೂಡ ಆರತಿ ಎಲ್ಲ ಮಾಡಿ ರಾಖಿ ಕಟ್ಟಿದ್ರು. ಸೊ ನಾನಿಲ್ಲಿ ನನ್ನ ತಮ್ಮನಿಗೆ ರಾಖಿ ಎಲ್ಲ ಕಟ್ಟಿ ಆ ಸ್ವೀಟ್ ಕೂಡ ತಿನ್ನಿಸಿ ಕೊನೆಗೆ ಆರತಿ ಮಾಡ್ತಾಯಿದ್ದೀನಿ. ಆರತಿ ಏನಕ್ಕೆ ಅಂತ ಹೇಳಿದ್ರೆ ಅವನಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಏನೇ ದೃಷ್ಟಿ ಇದ್ದರೂ ಪರಿಹಾರ ಆಗಲಿ ಅಂದ್ಬಿಟ್ಟು ಆರತಿ ಮಾಡುವಂಥದ್ದು. ರಕ್ಷಾಬಂಧನ್ ಅಂದರೆ ಏನೋ ಒಂಥರ ತುಂಬ sentiment and emotional. So love you so much Aruna. ಇಲ್ಲಿ ನಾನು ಅಕ್ಕ ಇಬ್ಬರು ನನ್ನ ತಮ್ಮನಿಗೆ ಆರತಿ ಮಾಡ್ತಾಯಿದ್ದೀವಿ. ಅಕ್ಕ ಹಾಡು ಹೇಳ್ತಿದ್ದಾಳೆ. ಇನ್ ಬಿಟ್ವೀನ್ ಗೊತ್ತಲ್ಲ, ಫ್ಯಾಮಿಲಿ ಅಂದರೆ ಕಾಮಿಡಿ ಅದು ಇದ್ದೇ ಇರುತ್ತೆ. ಸೊ ಸೈಡಲ್ಲೆಲ್ಲ ಏನೇನೋ ಮಾತಾಡಿ ನಗಿಸ್ತಾ ಇದ್ರು. ಸೊ ಅದಕ್ಕೆ ನಾನೇನು ಮಾಡಿದೆ ಅಂದರೆ ಅದನ್ನು ಮ್ಯೂಟ್ ಮಾಡಿ ಈ ಥರ ವಾಯ್ಸ್ ಓವರ್ ಕೊಟ್ಟಿದ್ದು.
ಜಸ್ಟ್ ಬಂದ್ವಿ ಮನೆಗೆ, ರಾಖಿ ಎಲ್ಲ ಕಟ್ಬಿಟ್ಟು ಅಮ್ಮ ಅಲ್ಲೇ ಅಡುಗೆ ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಜಸ್ಟ್ ಬಂದ್ವಿ. ಈಗ ಆಲ್ಮೋಸ್ಟ್ ಟೈಮು ಟ್ವೆಲ್ ಫಿಫ್ಟೀನ್ ಆಗಿದೆ. ನಾವು ಹೋದಾಗ್ಲೇ ಆಲ್ಮೋಸ್ಟ್ ಒಂದು ಟೆನ್ ಟೆನ್ ಫಿಫ್ಟೀನ್ ಆಗಿತ್ತು ಮನೆಯಿಂದ ಹೊರಟಾಗ್ಲೇ. ಸೊ ಅಲ್ಲಿ ಹೋಗೋಷ್ಟರಲ್ಲಿ ಟ್ವೆಂಟಿ ಮಿನಿಟ್ಸ್ ಬೇಕು ಇಲ್ಲಿಂದ ನಮ್ಮ ಅಮ್ಮ ಮನೆಗೆ. ಸೊ ಹೋಗಿ ಅಕ್ಕನೂ ಬಂದಿದ್ದರು, ಅಕ್ಕ ಅಕ್ಕನ ಮಕ್ಕಳೆಲ್ಲ ಬಂದಿದ್ದರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಇವಾಗ ಜಸ್ಟ್ ಮನೆಗೆ. ಸೊ ವಿಡಿಯೋ ಎಂಡ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಸೊ ಹೇಗೆ ಅನ್ನಿಸ್ತು ಇವತ್ತಿನ ವಿಡಿಯೋ? ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆಗಳ ಒಳ್ಳೆ ವೀಡಿಯೋಗಳ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye and thanks for watching.